ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಗೌರಿ ಹಬ್ಬಕ್ಕೆ ಅಥವಾ ಸ್ವರ್ಣ ಗೌರಿ ವ್ರತಕ್ಕೆ ಹೇಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಹಾಗೆ ಯಾವೆಲ್ಲ ವಸ್ತುಗಳನ್ನು ಇಟ್ಕೊಳ್ಬೇಕು, ಗೌರಿ ಪೂಜೆಗೆ ಶುಭ ಮುಹೂರ್ತ ಏನು, ಸಂಕಲ್ಪದ ಮಂತ್ರದ ಸಮೇತವಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಇನ್ನೂ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಹಾಕಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕಿದ್ದೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅಲ್ಲಿ ಲಿಂಕ್ ಓಪನ್ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಇನ್ನು ಇವತ್ತಿನ ವಿಡಿಯೋದಲ್ಲಿ ಸಂಕಲ್ಪ ಆದ ನಂತರ ಮಾಡುವಂತಹ ಪೂಜೆಯ ವಿಧಾನ, ಹಾಗೆ ವ್ರತದ ದಾರಕ್ಕೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಹೇಗೆ ವ್ರತದ ದಾರವನ್ನು ರೆಡಿ ಮಾಡ್ಕೊಳ್ಬೇಕು, ತಪ್ಪದೆ ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಹಬ್ಬದಂದು ಪೂಜೆಯನ್ನು ಮಾಡಿ, ಹಾಗೆ ಮನೆಯಲ್ಲಿ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿದರು ಅಥವಾ ಮಾಡದೇ ಇದ್ದರೂ ಕೂಡ ತಪ್ಪದೆ ಯಾವ ಒಂದು ವ್ರತ ಕಥೆಯನ್ನು ಕೇಳಬೇಕು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ಗೌರಿ ಪೂಜೆಗೆ ಕೂತ್ಕೊಳ್ಳೋಕ್ಕೂ ಮುಂಚೆ ನೀವು ನಿಮ್ಮ ಮನೆ ದೇವರ ಅಥವಾ ದೇವರ ಮನೆಯಲ್ಲಿರುವಂಥ ಎಲ್ಲ ದೇವರುಗಳಿಗೆ ಪೂಜೆಯನ್ನೆಲ್ಲ ಮಾಡಿಕೊಂಡು ನಂತರ ನೀವು ಗೌರಿ ಪೂಜೆಗೆ ಕೂತ್ಕೊಳ್ಬೇಕಾಗತ್ತೆ. ಹಾಗೆ ಗೌರಿ ಪೂಜೆಗೆ ಏನೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲವನ್ನ ಕೂಡ ಸಿದ್ಧತೆಯನ್ನು ಮಾಡಿಕೊಂಡು ನೀವು ಕೂತ್ಕೊಳ್ಬೇಕು. ಯಾಕಂದರೆ ಮಧ್ಯೆ ಮಧ್ಯ ಪೂಜೆ ಮಧ್ಯೆ, ಯಾಕಂದರೆ ನೀವು ಸಂಕಲ್ಪ ಮಾಡಿ ಕೂತ್ಕೊಂಡಿರ್ತೀರ, ಮಧ್ಯೆ ಮಧ್ಯ ಎದ್ದೇಳಕ್ಕೆ ಹೋಗಬೇಡಿ. ಹಾಗಾಗಿ ಪೂಜೆಗೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿಟ್ಕೊಂಡು ಪೂಜೆಗೆ ಕುಳಿತುಕೊಳ್ಳಿ. ಬಹಳಷ್ಟು ಜನ ಸಂಕಲ್ಪದ ಮಂತ್ರವನ್ನು ಕೇಳಿದ್ರಿ, ಹಾಗಾಗಿ ಸಂಕಲ್ಪದ ಮಂತ್ರವನ್ನು ಕೂಡ ಬರೆದು ಹಾಕಿದ್ದೀನಿ. ಕೆಲವರಿಗೆ ಅಷ್ಟು ಮಂತ್ರವನ್ನು ಉಚ್ಚಾರಣೆ ಮಾಡಿ ಹೇಳೋಕೆ ಬರದೇ ಇರಬಹುದು, ಕೆಲವರಿಗೆ ಕಷ್ಟನೂ ಆಗಬಹುದು. ಹಾಗಾಗಿ ನೀವು ಅದರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಕೆಲವರಿಗೆ ಉಚ್ಚಾರಣೆ ಬರುತ್ತೆ, ಕೆಲವರಿಗೆ ಬರಲ್ಲ, ಅಥವಾ ಮಂತ್ರಗಳನ್ನು ಓದೋಕ್ಕೆ ಕೆಲವರಿಗೆ ಗೊತ್ತಾಗದೇ ಇರ್ಬೋದು. ಅಂಥವರು ಗೌರಿ ನಾವು ಗೌರಿ ಪೂಜೆಯನ್ನು ಮಾಡೋಕ್ಕಾಗಲ್ವ ಅಂತಂದರೆ ಖಂಡಿತವಾಗ್ಲೂ ಆ ಥರ ಏನಿಲ್ಲ. ನಿಮಗೆ ಯಾವುದೇ ಒಂದು ಭಾಷೆಯಲ್ಲಿ ಅನುಕೂಲ ಆಗುತ್ತೆ ಅಥವಾ ಯಾವುದೇ ಮಂತ್ರಗಳನ್ನು ಹೇಳ್ಕೊಳ್ದೇನೆ ನೀವು ಸರಳವಾಗಿ, ನಾನು ಇವತ್ತು ಸ್ವರ್ಣ ಗೌರಿ ವ್ರತದ ಒಂದು ಪ್ರಯುಕ್ತವಾಗಿ ನಾನು ಗೌರಿ ತಾಯಿಯನ್ನು ನನ್ನ ಮನೆಗೆ ಕರೆದು ನನ್ನ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡಿ ತಾಯಿಗೆ ಬಾಗಿನವನ್ನು ಸಲ್ಲಿಸ್ತೀನಿ ಅಂತ ಸರಳವಾಗಿ ಈ ರೀತಿಯಲ್ಲೂ ನೀವು ಕೇಳಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಹಾಗಾಗಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆದರೆ ನೀವು ಯಾವುದೇ ಒಂದು ಪೂಜೆಯನ್ನು ಮಾಡೋಕ್ಕಿದ್ರೆ ಒಟ್ಟಿನಲ್ಲಿ ನೀವು ಅಂದರೆ ಮೊದಲು ಸಂಕಲ್ಪವನ್ನು ಅಂದರೆ ನಿರ್ಧಾರವನ್ನು ನೀವು ಮಾಡೋದು ಮುಖ್ಯ ಆಗುತ್ತೆ. ಹಾಗಾಗಿ ಮಂತ್ರ ಉಚ್ಚಾರಣೆ ಮಾಡೇ ಹೇಳಬೇಕು ಅನ್ನೋದು ಏನಿಲ್ಲ. ಇನ್ನು ಉಪವಾಸದ ವಿಚಾರವಾಗಿ ಬಹಳಷ್ಟು ಜನ ಕೇಳಬಹುದು ಅಂತ ಹೇಳಿ ಈಗಲೇ ತಿಳಿಸ್ಕೊಡ್ತಿದ್ದೀನಿ. ಉಪವಾಸ ಇರಬೇಕಂದ್ರೆ ಅದು ನಿಮ್ಮ ಅನುಕೂಲ. ಯಾಕಂದರೆ ಆದಷ್ಟು ಮುಹೂರ್ತದ ಸಮಯ ನಾನೀಗಾಗಲೇ ತಿಳಿಸಿರೋ ಹಾಗೆ ಒಂದು ಆರು ಮುಕ್ಕ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಇರೋದ್ರಿಂದ ನೀವು ಪೂಜೆಯನ್ನೆಲ್ಲ ಮಾಡಿಕೊಂಡು ಮಧ್ಯಾಹ್ನ ಊಟವನ್ನು ಮಾಡ್ಕೊಳ್ಬಹುದು.
ಸಂಜೆ ವೇಳೆ ನೀವು ಫಲಹಾರ ರೀತಿಯಲ್ಲಿ ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಗೌರಿಯ ವಿಸರ್ಜನೆ ಹೇಗೆ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಇದೆಲ್ರಿಗೂ ಗೊತ್ತಿರ್ಬೋದು, ಆದರೆ ಕೆಲವರಿಗೆ ಗೊತ್ತಿಲ್ಲದೆ ಇರೋರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಮೂರು ದಿನ ಐದು ದಿನ ಅಂದರೆ ಗಣೇಶನನ್ನು ಇಟ್ಟೇ ಪೂಜೆಯನ್ನು ಮಾಡೇ ಒಂದು ವಿಸರ್ಜನೆಯನ್ನು ಮಾಡೋದ್ರಿಂದ ನೀವು ಗಣೇಶನ ಪೂಜೆಗೆ ಮೊದಲೇ ಅಂದರೆ ಗಣೇಶನನ್ನು ಎಲ್ಲಿ ಕೂರಿಸ್ತೀರಾ ಅಂತ ನೀವು ಮೊದಲು ಜಾಗವನ್ನು ನೋಡಿಕೊಂಡು ಅದರ ನಂತರನೇ ಗೌರಿಯನ್ನು ಕೂರಿಸ್ಕೊಳ್ಬೇಕು. ಯಾಕಂದರೆ ಪೂಜೆ ಮಾಡಿದ ನಂತರ ನೀವು ಕಲಶವನ್ನಾಗಲಿ ಅಥವಾ ಗೌರಿಯನ್ನಾಗಲಿ ಕದಲ್ಸೋಕೆ ಬರಲ್ಲ. ಹಾಗಾಗಿ ಗಣೇಶನಿಗೆ ಜಾಗವನ್ನೆಲ್ಲ ಮಾಡಿಕೊಂಡು ನಂತರ ನೀವು ಗೌರಿ ಪೂಜೆಗೆ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣೇಶನನ್ನು ಗೌರಿಯನ್ನು ಒಟ್ಟಿಗೆ ಪೂಜೆಯನ್ನು ಮಾಡಿದ್ಮೇಲೆ ಮೂರು ದಿನ, ಐದು ದಿನ, ಏಳು ದಿನ, ಒಂಬತ್ತು ದಿನ, ಹನ್ನೊಂದು ದಿನದವರೆಗೂ ಕೂಡ ಇಟ್ಟು ಪೂಜೆಯನ್ನು ಮಾಡ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಪೂಜೆಯನ್ನೆಲ್ಲ ಮಾಡಿಕೊಂಡು ವಿಸರ್ಜನೆಯನ್ನು ಮಾಡ್ಬೋದು. ಹಾಗೆ ವಿಸರ್ಜನೆಗೂ ಕೂಡ ಅಷ್ಟೇ, ಹೇಗೆಂದರೆ ಹಾಗೆ ವಿಸರ್ಜನೆ ಮಾಡೋಕ್ಕೂ ಬರಲ್ಲ. ಹಾಗಾಗಿ ನೀವು ಯಾವ ರೀತಿ ಕರೆದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರ್ತೀರ ಅದೇ ಪ್ರಕಾರವಾಗಿ ವಿಸರ್ಜನೆಗೂ ಕೂಡ ಪೂಜೆಯನ್ನೆಲ್ಲ ಯಥಾ ಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿ, ನಾನು ಇವತ್ತು ನಿನಗೆ ವಿಸರ್ಜನೆಯನ್ನು ಮಾಡ್ತಿದ್ದೀನಿ ಅಂದರೆ ನನ್ನ ಪೂಜೆಯನ್ನೆಲ್ಲ ನೀನು ಸ್ವೀಕರಿಸಿ ಪುನಃ ಪೂಜೆಯನ್ನು ಸ್ವೀಕರಿಸು ಅಂತ ಹೇಳಿ ನೀವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಉತ್ತರ ಪೂಜೆ ಅಂತ ಹೇಳ್ತಾರೆ. ಹಾಗಾಗಿ ವಿಸರ್ಜನೆಗೂ ಕೂಡ ಪೂಜೆಯನ್ನು ಮಾಡಿ ನೀವು ಮನೆಯಲ್ಲಿ ಸರಳವಾಗಿ ಕೂರಿಸ್ಕೊಂಡ್ರೂ ಕೂಡ ಇದೇ ಪ್ರಕಾರವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕೆಲವರಿಗೆ ಡೌಟ್ ಬರ್ಬೋದು, ಗೌರಿ ಪೂಜೆಯನ್ನು ಮಾಡಬೇಕಾದ್ರೂ ಕೂಡ ಗಣೇಶನನ್ನು ಪೂಜೆಯನ್ನು ಮಾಡಬೇಕಂತ. ಖಂಡಿತವಾಗ್ಲೂ ಹೌದು. ಗಣೇಶನನ್ನು ಅಥವಾ ನಿಮ್ಮ ಹತ್ರ ಪುಟ್ಟ ವಿಗ್ರಹ ಇದ್ದರೆ ಅದನ್ನೇ ಇಟ್ಟು ಪೂಜೆಯನ್ನು ಮಾಡಬಹುದು. ಅಥವಾ ಇಲ್ಲ ಅಂದರೆ ಸಗಣಿಯಲ್ಲಿ, ಅಂದರೆ ಪಿಳ್ಳೆರಾಯ ಅಂತ ಹೇಳಿ ಮಾಡ್ತಾರಲ್ವ ಗಣಪತಿನ, ಆ ರೀತಿಯಲ್ಲೂ ಆ ಸಗಣಿಗೆ ಏನಿರುತ್ತೆ ಆ ಗೋಮಯಕ್ಕೆ ಗರಿಕೆಯನ್ನು ಇಟ್ಟು ಅದಕ್ಕೂ ಕೂಡ ಗಣೇಶ ಅಂತ ಹೇಳಿ ಭಾವಿಸಿ ನೀವು ಮೊದಲು ಗಣಪತಿ ಪೂಜೆ ಇಲ್ಲದೆ ಯಾವುದೇ ಪೂಜೆ ಇಲ್ಲ. ನೀವು ನಾಳೆಗೆ ಪೂಜೆಯನ್ನು ಮಾಡಿದ್ರೂ ಕೂಡ ನೀವು ಗೌರಿಯನ್ನು ಕೂರಿಸಿದಾಗ ಗೌರಿ ಪೂಜೆ ಮಾಡೋಕ್ಕೂ ಮುಂಚೆ ಗಣಪತಿಯನ್ನು ಇಟ್ಟೇ ಪೂಜೆಯನ್ನು ಮಾಡೇ ನಂತರ ಗೌರಿ ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಗಣಪತಿ ಪೂಜೆಯನ್ನು ಕೂಡ ಇಲ್ಲೂ ಕೂಡ ನೀವು ಮಾಡ್ಕೊಳ್ಬೇಕು. ಗೌರಿಯನ್ನು ಕೂರಿಸೋಕ್ಕೂ ಮುಂಚೆ ಆ ಕೂರಿಸುವಂತಹ ಮಂಟಪವನ್ನೆಲ್ಲ ಒರೆಸಿಟ್ಕೊಂಡು ಅದರ ಮೇಲೆ ನೀವು ರಂಗೋಲಿಯನ್ನು ಅಂದರೆ ಅಷ್ಟದಳ ರಂಗೋಲಿಯನ್ನು ಬರೆದು ಶ್ರೀಕಾರವನ್ನು ಕೂಡ ಬರೆದು ನಂತರ ಅಲ್ಲಿ ಬಾಳೆ ಎಲೆಯಲ್ಲಿ ಆಗಿರ್ಬೋದು ಅಥವಾ ತಟ್ಟೆಯಲ್ಲಿ ಸ್ಟೀಲ್ ಪಾತ್ರೆಗಳನ್ನು ಅಂದರೆ ಸ್ಟೀಲ್ ತಟ್ಟೆಯನ್ನು ಬಳಸಬೇಡಿ, ಬದಲಾಗಿ ಹಿತ್ತಾಳೆ ಆಗಿರ್ಬೋದು ಅಥವಾ ಬೆಳ್ಳಿ ತಟ್ಟೆ ಆಗಿರ್ಬೋದು ಅಥವಾ ಬಾಳೆ ಎಲೆ ಬಳಸಿದ್ರೆ ಇನ್ನೂ ಶ್ರೇಷ್ಠ. ನಿಮಗೆ ಯಾವುದು ಅನುಕೂಲ ಅದನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹರಡಿ ಅದರ ಮೇಲೆ ನೀವು ಅರಿಶಿನ ಕುಂಕುಮ ಸ್ವಲ್ಪ ಹೂವನ್ನು ಹಾಕಿ ಅದರ ಮೇಲೆ ಗೌರಿಯನ್ನು ಕೂರಿಸ್ಕೊಳ್ಬೇಕಾಗತ್ತೆ. ಈಗ ಮೊದಲಿನಿಂದ ಪೂಜೆಯ ಪ್ರಕಾರವನ್ನು ನೋಡ್ಕೊಂಡು ಬಂದರೆ, ಮೊದಲು ದೇವತಾ ಕಾರ್ಯ ಅಂದರೆ ನಿಮ್ಮ ಮನೆಯ ದೇವರನ್ನೆಲ್ಲ ಪೂಜೆಯನ್ನು ಎಲ್ಲ ಮಾಡಿಕೊಂಡು ಅದರ ನಂತರ ಮಂಟಪವನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜಾ ಸಾಮಗ್ರಿಗಳನ್ನು ರೆಡಿ ಮಾಡಿಟ್ಕೊಂಡು ದೀಪವನ್ನು ಹಚ್ಚಬೇಕು. ದೀಪ ಹಚ್ಚಿದ ನಂತರ ಘಂಟಾನಾದವನ್ನು ಮಾಡಿ ಘಂಟ ಪೂಜೆಯನ್ನು ಮಾಡಿಕೊಂಡು ಅದರ ನಂತರ ಸಂಕಲ್ಪವನ್ನು ಮಾಡಿಕೊಂಡು ಸಂಕಲ್ಪದ ನಂತರ ಕಲಶದ ಪೂಜೆಯನ್ನು ಮಾಡಿಕೊಂಡು ಈಗ ಕಲಶದ ನೀರು ಯಾಕೆ ಅಂತ ನೋಡಿದ್ರೆ, ಆ ಕಲಶದ ನೀರಿಗೆ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಆ ಕಲಶದ ನೀರನ್ನೇ ನೀವು ಪ್ರೋಕ್ಷಣೆಗೆ ಬಳಸ್ಕೊಳ್ಬೇಕಾಗತ್ತೆ. ಹಾಗೆ ನೈವೇದ್ಯ ಸಮರ್ಪಣೆ ಮಾಡಬೇಕಿದ್ರೆ ಅದೇ ನೀರನ್ನು, ಒಟ್ಟಿನಲ್ಲಿ ಆ ಗೌರಿಯ ಒಂದು ಪೂಜಾ ಕಾರ್ಯಕ್ಕೆ ಅದೇ ಕಲಶದ ನೀರನ್ನು ಬಳಸ್ಕೊಳ್ಬೇಕು. ಅಂದರೆ ಪೂಜೆಗೆ ಮಾತ್ರ. ನೀವು ಕೈ ತೊಳ್ಕೊಳ್ಳೋಕ್ಕೆ ಆಗಿರ್ಬೋದು ಅಥವಾ ಬೇರೆ ಒಂದು ಕಾರ್ಯಗಳಿಗೆ ಬೇರೆ ನೀರನ್ನು ಇಟ್ಕೊಳ್ಬೇಕಾಗತ್ತೆ. ಈಗ ಕಲಶದ ಪೂಜೆಗೆ ಹೇಗೆ ಅಂದರೆ, ಆ ಕಲಶದ ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆ ಹೂವನ್ನು ಹಾಕಿ ನಿಮ್ಮ ಬಲಗೈಯನ್ನು ಅದರ ಮೇಲೆ ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಕಲಶಕ್ಕೆ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಿಕೊಂಡು ಕಲಶ ಪೂಜೆಯನ್ನು ಮುಗಿಸ್ಕೊಳ್ಬೇಕು. ನಂತರ ಪೂಜೆಗೆ ಇಟ್ಟಿರುವಂತಹ ಹೂವು, ಹಣ್ಣು, ಏನೇ ಪೂಜಾ ಸಾಮಗ್ರಿಗಳೆಲ್ಲ ಇದ್ದರೂ ಕೂಡ ಆ ಹೂವಲ್ಲಿ ಸ್ವಲ್ಪ ನೀರನ್ನು ಹತ್ಕೊಂಡು ಆ ಹೂವ ನೀರನ್ನು ಕೂಡ ತೆಗೆದುಕೊಂಡು, ಅಥವಾ ತುಳಸಿ ಹಾಕಿದರೆ ತುಳಸಿಯನ್ನು ಕೂಡ ಇಟ್ಕೋಬಹುದು. ಒಟ್ಟಿನಲ್ಲಿ ಆ ನೀರನ್ನು ಹೂವನ್ನು ತೆಗೆದುಕೊಂಡು ಎಲ್ಲದಕ್ಕೂ ಅಂದರೆ ಪೂಜಾ ಸಾಮಗ್ರಿ ಎಲ್ಲದಕ್ಕೂ ಕೂಡ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಪ್ರೋಕ್ಷಣೆಯನ್ನು ಮಾಡಬೇಕಾದ್ರೆ ಹೇಳುವಂತಹ ಮಂತ್ರ: ಅಪವಿತ್ರ ಪವಿತ್ರೋವ ಸರ್ವಾವತ್ಸಾಂ ಗಪೋತಿವ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಹ್ಯಾಭ್ಯಂತರ ಶುಚಿ ಎಂದು ಹೇಳಿ ಎಲ್ಲದಕ್ಕೂ ಕೂಡ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ಇದಾದ ನಂತರ ನೀವು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ವಿಘ್ನ ನಿವಾರಕನಿಗೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣೇಶನಿಗೆ ಧ್ಯಾನವನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪಕ್ಕೆ ಯಥಾ ಪ್ರಕಾರವಾಗಿ ಏನೇನು ಬೇಕು ಅಂತ ತಿಳಿಸ್ಕೊಟ್ಟಿದ್ದೆ, ಅದೇ ಪ್ರಕಾರವಾಗಿ ನೀವು ಗಣೇಶನನ್ನು ಕೇಳ್ಕೊಳ್ಬೇಕು. ನಾನು ಇವತ್ತು ಅಂದರೆ ಸ್ವರ್ಣಗೌರಿಯ ಪೂಜೆಯನ್ನು ಮಾಡ್ತಾಯಿದ್ದೀನಿ, ಹಾಗಾಗಿ ಅಥವಾ ಸ್ವರ್ಣಗೌರಿಯ ವ್ರತವನ್ನು ಮಾಡ್ತಿದ್ದೀನಿ. ಹಾಗಾಗಿ ಈ ಪೂಜೆಯಲ್ಲಿ ಯಾವುದೇ ರೀತಿ ವಿಘ್ನಗಳು ಬಾರದೇ ಇರೋ ರೀತಿಯಲ್ಲಿ ನೀನು ಆಶೀರ್ವಾದ ಮಾಡಬೇಕು, ನಾನು ಈ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಮೊದಲು ಗಣಪತಿಯನ್ನು ಕೇಳಿಕೊಂಡು ನನ್ನ ಯಥಾಶಕ್ತಿ ಅನುಸಾರವಾಗಿ ನಿನಗೆ ಷೋಡಶೋಪಚಾರ ಪೂಜೆಯನ್ನು ಸಲ್ಲಿಸ್ತೀನಿ, ಸ್ವೀಕರಿಸು ಅಂತ ಹೇಳಿ ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ನೀವು ಗೌರಿಯನ್ನು ಎಲ್ಲಿ ಕೂರಿಸ್ಕೊಳ್ಬೇಕು, ಅಲ್ಲಿ ಕೆಲವರು ಸೀರೆ ಉಡ್ಸೋದಿದ್ರೆ ಮೊದಲೇ ಸೀರೆಯನ್ನೆಲ್ಲ ಉಡಿಸಿ ರೆಡಿ ಮಾಡಿ ಇಟ್ಕೊಂಡು ಅಲ್ಲಿ ಗೌರಿಯನ್ನು ಕೂರಿಸಿ ನಂತರ ನೀವು ಗೌರಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಮೊದಲು ಗೌರಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಗೌರಿಗೆ ಮಂತ್ರಾಕ್ಷತೆ ಹೂವನ್ನು ಕೈಲಿಡಿದು ಗೌರಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಪ್ರಾರ್ಥನೆಗೆ ಮಂತ್ರ: ಕೈಲಾಸವಾಸಿತೆ ಗೌರಿ ಭವಲೋಕೈಕ ಪೂಜಿತೆ ಮಹಾರುದ್ರ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ ಇತಿ ಪ್ರಾರ್ಥಯೇತ್ ಅಂತ ಹೇಳಿ ನೀವು ಮೊದಲು ಪ್ರಾರ್ಥನೆಯನ್ನು ಗೌರಿಗೆ ಮಾಡಿಕೊಂಡು ಆ ಸ್ವಲ್ಪ ಹೂವು ಅಕ್ಷತೆ ಏನು ಕೈಯಲ್ಲಿ ಹಿಡ್ದಿರ್ತೀರ ಅದನ್ನು ಗೌರಿಗೆ ಹಾಕ್ಕೊಳ್ಬೇಕು. ನಂತರ ಗೌರಿಗೆ ಹನ್ನೆರಡು ಬಾರಿ ಅಂದರೆ ನೀವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ಓಂ ಶ್ರೀ ಸ್ವರ್ಣಗೌರಿಯೇ ನಮಃ ಅಂತ ಹನ್ನೆರಡು ಬಾರಿ ಈ ನಾಮವನ್ನು ಪಠಣೆ ಮಾಡಿ ನೀವು ನಂತರ ಅಕ್ಷತೆಯನ್ನು ಅಂದರೆ ಪುನಃ ಅಕ್ಷತೆ ಹೂವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಅದರ ನಂತರ ಹದಿನಾರು ಗಂಟಿನ ದಾರಕ್ಕೆ ಕುಂಕುಮವನ್ನು ಹಚ್ಚಿ ಕೈಯಲ್ಲಿ ಹಿಡಿಸ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೇಕು.
ದೇವಾಸ್ತು ಪುರತಃ ಸಮ್ಯಕ್ ಷೋಡಶ ಸೂತ್ರಂ ಪ್ರಕಲ್ಪಯೇ ಷೋಡಶಗ್ರಂಥಿ ಸಮಾಯುಕ್ತಂ ಕುಂಕುಮೇನ ವಿರಾಜಿತಂ ಇತಿ ದೋರಕಂ ಸ್ಥಾಪಯೇತ್ ಅಂತ ಹೇಳಿ ನೀವು ಆ ದೋರಕವನ್ನು ಅಂದರೆ ಹದಿನಾರು ಗಂಟು ಹಾಕಿರುವಂತಹ ದಾರವನ್ನು ನೀವು ಗೌರಿಯ ಮುಂದೆ ಇಡಬೇಕಾಗತ್ತೆ. ಈ ಸ್ತೋತ್ರವನ್ನು ಹೇಳಿ ಗೌರಿಯ ಮುಂದೆ ಇಡಿ. ನಂತರ ಶ್ರೀ ಸ್ವರ್ಣಗೌರಿಯೈ ನಮಃ ಧ್ಯಾನಂ ಸಮರ್ಪಯಾಮಿ ಅಂದರೆ ತಾಯಿಗೆ ಧ್ಯಾನವನ್ನು ಮಾಡ್ಕೊಳ್ಬೇಕು. ನಿಮಗೆ ಯಾವ ಸ್ತೋತ್ರ ಬರುತ್ತೆ ಆ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಅಥವಾ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಕೂಡ ಹೇಳ್ಕೊಂಡು ನೀವು ಒಟ್ಟಿನಲ್ಲಿ ತಾಯಿಯ ಧ್ಯಾನವನ್ನು ಮಾಡ್ಕೊಳ್ಬೇಕು. ಅದರ ನಂತರ ಆವಾಹನೆ ಇರುತ್ತೆ. ಹೂವು ಮತ್ತು ಮಂತ್ರಾಕ್ಷತೆಯನ್ನು ಹಿಡಿದುಕೊಂಡು ಪ್ರಾರ್ಥನೆಯ ಮುಖಾಂತರವಾಗಿ ಸ್ವಾಗತವನ್ನು ಅಂದರೆ ದೇವಿಯನ್ನು ಅಲ್ಲಿ ಬಂದು ಆವಾಹನ ಆಗು ಅಂತ ಹೇಳಿ ಕರೆಯೋದೇ ಆವಾಹನೆ. ಹಾಗಾಗಿ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಆವಾಹಯಾಮಿ ಅಂತ ಮೂರು ಬಾರಿ ಹೇಳಿ ನೀವಲ್ಲಿ ಮಂತ್ರಾಕ್ಷತೆ ಅಂದರೆ ಅಲ್ಲಿ ಏನು ನೀವು ಗೌರಿಯ ಒಂದು ಫೋಟೋ ಇಟ್ಟಿದ್ರೆ ಫೋಟೋಗೆ ಅಥವಾ ಗೌರಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದರೆ ಆ ಗೌರಿಗೆ ನೀವು ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಆವಾಹಯಾಮಿ ಅಂತ ಮೂರು ಬಾರಿ ಹೇಳಿ ಮಂತ್ರಾಕ್ಷತೆ ಹೂವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಪುನಃ ಸ್ವಲ್ಪ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಗೌರಿಗೆ ಏರಿಸ್ಕೊಳ್ಬೇಕು. ನಂತರ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗೌರಿ ದೇವಿಗೆ ತೋರಿಸಿ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಗೌರಿಯ ಮುಂದೆ ಅಂದರೆ ಅರ್ಘ್ಯ ಪಾತ್ರೆಗೆ ಆ ನೀರನ್ನು ಬಿಡಬೇಕು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಪುನಃ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗೌರಿಗೆ ತೋರಿಸಿ ಪುನಃ ಒಂದು ಅರ್ಘ್ಯ ಪಾತ್ರೆಗೆ ಬಿಡಬೇಕಾಗುತ್ತೆ. ಪುನಃ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗೌರಿಯ ಮುಂದೆ ತೋರಿಸಿ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಆ ಉದ್ಧರಣೆ ನೀರನ್ನು ಅರ್ಘ್ಯ ಪಾತ್ರೆಗೆ ಬಿಡಬೇಕು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಅಂದರೆ ನೀವು ಹೂವನ್ನು ಆ ಕಲಶದ ನೀರನ್ನು ಇಟ್ಕೊಂಡಿರ್ತೀರಲ್ಲ ಅಲ್ಲಿಗೆ ಅದ್ದಿ ಗೌರಿಗೆ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಮೂರು ಬಾರಿ ಪ್ರೋಕ್ಷಣೆಯನ್ನು ಮಾಡಿ. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಮೊಸರು, ತುಪ್ಪ, ಜೇನುತುಪ್ಪ, ಹಾಗೆ ಬಾಳೆಹಣ್ಣು, ಹಾಲು ಎಲ್ಲವನ್ನ ರೆಡಿ ಮಾಡಿಟ್ಕೊಂಡಿರಿ. ಅದನ್ನು ಅದಕ್ಕೆ ಒಂದು ಹೂವನ್ನು ಅದ್ದಿ ಅಂದರೆ ಗೌರಿಗೆ ಪುನಃ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಿಕೊಳ್ಬೇಕು. ಇದರ ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಕಲಶದಲ್ಲಿರುವ ನೀರಿಗೆ ಒಂದು ಹೂವನ್ನು ಅದ್ದಿ ಪುನಃ ಮೂರು ಬಾರಿ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಇದರ ನಂತರ ನೀವು ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಆಗಿರ್ಬೋದು ಅಥವಾ ಹದಿನಾರು ಎಳೆಯ ಗೆಜ್ಜೆ ವಸ್ತ್ರವನ್ನಾಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಯಥಾಶಕ್ತಿ ಗೌರಿಗೆ ನೀವು ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ.
ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಮಂಗಲದ್ರವ್ಯಾಣಿ ಸಮರ್ಪಯಾಮಿ ಅಂತ ಹೇಳಿ ಗೌರಿಗೆ ಬಿಚ್ಚೋಲೆ ಸೆಟ್ ಬರುತ್ತಲ್ಲ, ಅದನ್ನು ನೀವು ಆ ಪ್ಯಾಕೆಟಿ ಪ್ಯಾಕೆಟನ್ನು ಹರಿದು ಗೌರಿಯ ಮುಂದೆ ಇಟ್ಟು ನೀವು ಸ್ವಲ್ಪ ಅಕ್ಷತೆ ಹೂವನ್ನು ತೆಗೆದುಕೊಂಡು ಗೌರಿಗೆ ತೋರಿಸಿ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಮಂಗಲದ್ರವ್ಯಾಣಿ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆ ಹೂವನ್ನು ಹಾಕ್ಕೊಳ್ಬೇಕು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಹರಿದ್ರಾಚೂರ್ಣಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನವನ್ನು ಹಾಕ್ಕೊಳ್ಬೇಕು. ಪುನಃ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಕುಂಕುಮಚೂರ್ಣಂ ಸಮರ್ಪಯಾಮಿ ಅಂತ ಹೇಳಿ ಕುಂಕುಮವನ್ನು ಕೂಡ ಹಾಕ್ಕೊಳ್ಬೇಕು. ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಚಂದ್ರಂ ಸಮರ್ಪಯಾಮಿ ಅಥವಾ ಸಿಂಧೂರಂ ಸಮರ್ಪಯಾಮಿ ಅಂತ ಹೇಳಿ ಸಿಂಧೂರ, ಕೇಸರಿ ಬಣ್ಣದ ಸಿಂಧೂರವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಮಂಗಲಸೂತ್ರಂ ಸಮರ್ಪಯಾಮಿ ಅಂತ ಹೇಳಿ ಮಂಗಲಸೂತ್ರವನ್ನು ಕೂಡ ಗೌರಿಗೆ ಹಾಕ್ಕೊಳ್ಬೇಕಾಗತ್ತೆ. ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಆಭರಣಂ ಸಮರ್ಪಯಾಮಿ ಅಂತ ಹೇಳಿ ಆಭರಣ ಇಲ್ಲದೇ ಇದ್ರೂ ಕೂಡ ನಿಮ್ಮ ಕೈಯಲ್ಲಿ ಇರುವಂತಹ ಅಕ್ಷತೆಯನ್ನು ಹಿಡಿದು ನೀವು ಆ ಮಂತ್ರವನ್ನು ಹೇಳಿ ಹಾಕಿದ್ರೆ ಸಾಕು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಪುನಃ ಅಕ್ಷತೆಯನ್ನು ಕೂಡ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ನಾನಾವಿಧ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಎಲ್ಲ ರೀತಿಯ ಹೂಗಳು, ನೀವು ಯಾವ ರೀತಿ ಹೂಗಳನ್ನು ತಂದಿರ್ತೀರ ಅದೆಲ್ಲವನ್ನು ಕೂಡ ಗೌರಿಗೆ ಏರಿಸ್ಕೊಳ್ಬೇಕು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪತ್ರಂ ಸಮರ್ಪಯಾಮಿ ಅಂತ ಹೇಳಿ ಬಿಲ್ವಪತ್ರೆಯನ್ನು ಕೂಡ ಗೌರಿಗೆ ಏರಿಸ್ಕೊಳ್ಬೇಕಾಗತ್ತೆ. ಈಗ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಅಥ ಅಷ್ಟೋತ್ತರ ಶತನಾಮ ಪೂಜಾ ಕರಿಷ್ಯೆ ಅಂತ ಹೇಳ್ಕೊಂಡು ಒಂದು ಹೂವನ್ನು, ಅಂದರೆ ಪ್ರತಿ ಒಂದು ಅರ್ಚನೆಗೂ ಗೌರಿಯ ಒಂದು ನಾಮಗಳನ್ನು ಅಷ್ಟೋತ್ತರವನ್ನು ಹೇಳ್ತಾ ನೀವು ಪ್ರತಿಯೊಂದು ನಾಮಗಳಿಗೂ ಕೂಡ ಒಂದೊಂದು ಹೂವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡ್ತಾ ಬರಬೇಕಾಗುತ್ತೆ. ಗೌರಿಯ ಅಷ್ಟೋತ್ತರವನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲೂ ಕೂಡ ನೋಡಿಕೊಂಡು ಗೌರಿಗೆ ಅಷ್ಟೋತ್ತರವನ್ನು ಮಾಡ್ಕೊಳ್ಬಹುದು. ಅಷ್ಟೋತ್ತರ ಆದಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಶ್ರೀ ಸ್ವರ್ಣಗೌರಿಯೈ ನಮಃ ಅಷ್ಟೋತ್ತರ ಶತನಾಮ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿ ಗೌರಿಗೆ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಅದರ ನಂತರ ಅಥ ದೋರಗ್ರಂಥಿ ಪೂಜಾ, ಅಂದರೆ ಹದಿನಾರು ಗಂಟುಗಳಿರುವಂತಹ ದಾರಕ್ಕೆ ಒಂದೊಂದು ನಾಮಗಳಿಂದ ಮಂತ್ರಾಕ್ಷತೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ಶಿವಾಯೈ ನಮಃ ಪ್ರಥಮ ಗ್ರಂಥಿಂ ಪೂಜಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ನಂತರ ಭವಾನ್ಯೈ ನಮಃ ದ್ವಿತೀಯ ಗ್ರಂಥಿಂ ಪೂಜಯಾಮಿ, ರುದ್ರಾಣೈ ನಮಃ ತೃತೀಯ ಗ್ರಂಥಿಂ ಪೂಜಯಾಮಿ, ಗಿರಿಜಾಯೈ ನಮಃ ಚತುರ್ಥ ಗ್ರಂಥಿಂ ಪೂಜಯಾಮಿ, ಕಾಂತಾಯೈ ನಮಃ ಪಂಚಮಗ್ರಂಥಿಂ ಪೂಜಯಾಮಿ, ಹರಿಕಾಂತಾಯೈ ನಮಃ ಷಷ್ಠಮಗ್ರಂಥಿಂ ಪೂಜಯಾಮಿ, ಸಿಂಹಾಸನಾಯೈ ನಮಃ ಸಪ್ತಮಗ್ರಂಥಿಂ ಪೂಜಯಾಮಿ, ಅಂಬಿಕಾಯೈ ನಮಃ ಅಷ್ಟಮಗ್ರಂಥಿಂ ಪೂಜಯಾಮಿ, ವಿಶಾಲವಕ್ಷಸ್ಥಳಾಯೈ ನಮಃ ನವಮಗ್ರಂಥಿಂ ಪೂಜಯಾಮಿ, ಲೋಕಧಾರಿಣ್ಯೈ ನಮಃ ದಶಮಗ್ರಂಥಿಂ ಪೂಜಯಾಮಿ.
ಕುಂಭಸ್ತನೈ ನಮಃ ಏಕಾದಶ ಗ್ರಂಥಿಂ ಪೂಜಯಾಮಿ. ನೀಲಕಂಠಪ್ರಿಯಾಯೈ ನಮಃ ದ್ವಾದಶ ಗ್ರಂಥಿಂ ಪೂಜಯಾಮಿ. ಮಂದಸ್ಮಿತಾಯೈ ನಮಃ ತ್ರಯೋದಶ ಗ್ರಂಥಿಂ ಪೂಜಯಾಮಿ. ಉತ್ಪಲಾಕ್ಷೈ ನಮಃ ಚತುರ್ದಶ ಗ್ರಂಥಿಂ ಪೂಜಯಾಮಿ. ಲೋಕವಂದಿತಾಯೈ ನಮಃ ಪಂಚದಶ ಗ್ರಂಥಿಂ ಪೂಜಯಾಮಿ. ಸ್ವರ್ಣಗೌರ್ಯೈ ನಮಃ ಷೋಡಶ ಗ್ರಂಥಿಂ ಪೂಜಯಾಮಿ. ಶ್ರೀ ಸ್ವರ್ಣಗೌರ್ಯೈ ನಮಃ ದೋರಗ್ರಂಥಿ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಪುನಃ ಹಿಡಿದು ಇದನ್ನು ಈ ಮಂತ್ರವನ್ನು ಹೇಳಿಕೊಂಡು ನೀವು ಗೌರಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದೇ ಪ್ರಕಾರವಾಗಿ ನೀವು ಗೌರಿಯ ದಾರ ಅಥವಾ ವ್ರತದ ದಾರವನ್ನು ಪೂಜೆಯನ್ನು ಮಾಡೇ ನೀವು ಕೈಗೆ ಕಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಹೇಗೆ ಅಂದರೆ ಹಾಗೆ ಹೋಗಿ ವ್ರತದ ದಾರವನ್ನು ಕಟ್ಕೊಳ್ಬೇಡಿ. ಯಾರು ಪೂಜೆಯನ್ನು ಆಚರಣೆಯನ್ನು ಮಾಡ್ತೀರಾ ಅವರು ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡಿ ಕಟ್ಕೊಳ್ಳಿ. ಅಥವಾ ಮನೆಯಲ್ಲಿ ಫೋಟೋಗೂ ಇಟ್ಟು ಪೂಜೆಯನ್ನು ನಾವು ಮಾಡ್ತೀವಿ ಅನ್ನೋರು ಕೂಡ ನೀವು ಇದೇ ಪ್ರಕಾರವಾಗಿ ವ್ರತದ ದಾರವನ್ನು ಮನೆಯಲ್ಲೂ ಇಟ್ಟು ಪೂಜೆಯನ್ನು ಮಾಡಿ ನಂತರ ಕಟ್ಕೊಳ್ಬೇಕಾಗತ್ತೆ. ತೋರಗ್ರಂಥಿ ಅಂದರೆ ಕೈಗೆ ಕಟ್ಟುವಂಥ ದಾರಕ್ಕೆ ಪೂಜೆಯನ್ನು ಮಾಡಿದ್ದಾಯಿತು. ಈಗ ಧೂಪ ದೀಪವನ್ನು ಮಾಡಬೇಕು. ಗಂಧದ ಕಡ್ಡಿಯಲ್ಲಿ ಪೂಜೆಯನ್ನು ಮಾಡಿ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಧೂಪಂ ಸಮರ್ಪಯಾಮಿ. ಪುನಃ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ದೀಪಂ ದರ್ಶಯಾಮಿ. ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ನಾನಾವಿಧ ಭಕ್ಷ್ಯಭೋಜ್ಯ ನೈವೇದ್ಯಂ ಸಮರ್ಪಯಾಮಿ. ಅಂದರೆ ನೀವು ಕೈಯಲ್ಲಿ ನೀರನ್ನು ತೆಗೆದುಕೊಂಡು ನೈವೇದ್ಯಕ್ಕೆ ಒಂದು ಸುತ್ತು ತೆಗೆದುಕೊಂಡು ಬಂದು ಅಲ್ಲಿಗೆ ಅಂದರೆ ಅರ್ಘ್ಯ ಪಾತ್ರೆಗೆ ಬಿಡಬೇಕಾಗುತ್ತೆ. ಮತ್ತು ಮಹಾಗೌರಿಗೆ ಅಂದರೆ ಸ್ವರ್ಣಗೌರಿಗೆ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ನಾನಾ ರೀತಿ ಭಕ್ಷ್ಯಭೋಜ್ಯಂ ಸಮರ್ಪಯಾಮಿ ಅಥವಾ ನಾನಾ ವಿಧ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಗೌರಿಗೆ ನೀವು ತೋರಿಸ್ಬೇಕಾಗತ್ತೆ. ಇದರ ನಂತರ ಹಣ್ಣುಗಳೆಲ್ಲ ಇಟ್ಟಿಟ್ಕೊಂಡಿರ್ತೀರಲ್ಲ, ಹಾಗಾಗಿ ನಾನಾ ವಿಧ ಫಲ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ, ಅಂದರೆ ಒಟ್ಟಿನಲ್ಲಿ ನೀವು ಏನೇ ಹೇಳಿದರೂ ಕೂಡ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಅಂತ ಸೇರಿಸ್ಕೊಂಡು ಹೇಳ್ಕೊಳ್ಬೇಕು. ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ನಾನಾ ವಿಧ ಫಲ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೈವೇದ್ಯವನ್ನೆಲ್ಲ ಸಮರ್ಪಣೆಯನ್ನು ಮಾಡಬೇಕು, ಅಂದರೆ ಹಣ್ಣುಗಳು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪಾನೀಯಂ ಸಮರ್ಪಯಾಮಿ ಅಂದರೆ ನೀವು ಒಂದು ಲೋಟದಲ್ಲಿ ನೀರನ್ನು ಕೂಡ ಇಡಬೇಕು. ಈಗ ಊಟಕ್ಕೆ ಕುಳಿತಾಗ ನೀರಿಡ್ತೀರಲ್ವ, ಅದೇ ಪ್ರಕಾರವಾಗಿ ಒಂದು ಲೋಟ ನೀರನ್ನು ಕೂಡ ಇಟ್ಟು ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪಾನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ನೈವೇದ್ಯವನ್ನು ಮಾಡಿಕೊಳ್ಬೇಕು. ಈಗ ತಾಂಬೂಲವನ್ನು ಇಡಬೇಕಾಗುತ್ತೆ. ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ಎಲೆ ಅಡಿಕೆ ತಾಂಬೂಲವನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ದಕ್ಷಿಣಂ ಸಮರ್ಪಯಾಮಿ ಅಂದರೆ ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ನಿಮ್ಮ ಯಥಾಶಕ್ತಿ ದಕ್ಷಿಣೆಯನ್ನು ಇಟ್ಟು ದೇವಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಈಗ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದ ಆರತಿಯನ್ನು ಮಾಡಿ ನೀರಾಜನವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದೆ ಅಂದರೆ ಕರ್ಪೂರದ ಆರತಿಯನ್ನು ಕೂಡ ಮಾಡಿ ಅದನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು.
ಈಗ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದು ನಮಸ್ತೆ ಸರ್ವಲೋಕಾನಾಂ ಜನನ್ಯೇ ಪುಣ್ಯಮೂರ್ತಯೇ ನಮಸ್ತೆ ಗೌರಿ ಕಲ್ಯಾಣಿ ನಮಸ್ತೆ ಶಂಕರಪ್ರಿಯೆ ಕೈಲಾಸನಾಥ ವಲ್ಲಭೆ ಶಂಕರಪ್ರಿಯ ಭಾಮಿನಿ ರುದ್ರಪ್ರಿಯೇ ಸ್ವರ್ಣಗೌರಿ ಸುಪ್ರೀತಾ ಭವ ಸರ್ವದಾ ಅಂತ ಹೇಳಿ ಶ್ರೀ ಸ್ವರ್ಣಗೌರಿಯೈ ನಮಃ ಮಂತ್ರಪುಷ್ಪಾಂಜಲಿ ಸಮರ್ಪಯಾಮಿ ಅಂತ ಹೇಳಿ ಗೌರಿಗೆ ಆ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನಂತರ ದೇವಿಗೆ ಪ್ರದಕ್ಷಿಣಾ ನಮಸ್ಕಾರ. ಕನಿಷ್ಠ ಮೂರು ಪ್ರದಕ್ಷಿಣೆಯಂತೂ ಹಾಕಲೇಬೇಕು. ಇನ್ನು ಉಳಿದಿದ್ದು ನಿಮ್ಮ ಯಥಾಶಕ್ತಿ ಹದಿನಾರು ಪ್ರದಕ್ಷಿಣೆಯನ್ನಾದರೂ ಹಾಕ್ಕೊಳ್ಬಹುದು ಅಥವಾ ಐದು, ಒಂಬತ್ತು ಈ ರೀತಿಯಲ್ಲಿ ನೀವು ಪ್ರದಕ್ಷಿಣೆಯನ್ನು ಗೌರಿಗೆ ಹಾಕ್ಕೊಳ್ಬಹುದು. ನಂತರ ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪ್ರದಕ್ಷಿಣಾ ನಮಸ್ಕಾರಂ ಸಮರ್ಪಯಾಮಿ ಅಂತ ಹೇಳಿ ನೀವು ಪ್ರದಕ್ಷಿಣೆಯನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ಬಹಳ ಮುಖ್ಯವಾಗಿ ಪೂಜೆಯ ಆ ವ್ರತದ ಸಂಪೂರ್ಣತೆಗಾಗಿ ನಾವು ಪೂರ್ಣ ಫಲವನ್ನು ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ದೇವಿಯ ಬಲಭಾಗದಲ್ಲಿ ಜುಟ್ಟು ಹಿಂದೆ ಬರುವಂತೆ ತೆಂಗಿನಕಾಯಿಯನ್ನು ಇಡಬೇಕು. ಈಗ ಶ್ರೀ ಸ್ವರ್ಣಗೌರಿಯೈ ನಮಃ ಪೂರ್ಣ ಫಲಂ ಸಮರ್ಪಯಾಮಿ ಅಂದರೆ ನೀವು ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಎಲ್ಲವೂ ಇದೆ ಅದನ್ನೆಲ್ಲ ಕೇಳಿಕೊಂಡು ಈ ಪೂರ್ತಿಯ ಒಂದು ಸಂಪೂ ವ್ರತದ ಸಂಪೂರ್ಣತೆಗಾಗಿ ನಾನು ಈ ಪೂರ್ಣ ಫಲವನ್ನು ನಿನಗೆ ಸಮರ್ಪಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಕೋರಿಕೆಯನ್ನು ಕೇಳಿಕೊಂಡು ನೀವು ಆ ಪೂರ್ಣ ಫಲನ ಬಲಗಡೆಗೆ ಅಂದರೆ ಗೌರಿಯ ಬಲಗಡೆಗೆ ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ನಂತರ ನಿಮ್ಮ ಪ್ರಾರ್ಥನೆಯನ್ನು ದೇವಿ ಬಳಿ ಕೇಳಿಕೊಂಡು ಓಂ ಶ್ರೀ ಸ್ವರ್ಣಗೌರಿಯೈ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂತ ಹೇಳಿ ನೀವು ಅಕ್ಷತೆ ಮತ್ತು ಹೂವನ್ನು ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ನಂತರ ಈಗ ಬರೋದು ದಾರವನ್ನು ಕಟ್ಕೊಳ್ಳೋದು ಕೈಗೆ. ಹಾಗಾಗಿ ಅಥ ದೋರ ಬಂಧನಂ ಅಥವಾ ದಾರವನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ನಾನೀಗ ಹೇಳುವಂಥ ಮಂತ್ರವನ್ನು ಹೇಳಿಕೊಂಡು ದಾರವನ್ನು ನೀವು ಬಲಗೈಗೆ ಕಟ್ಟಿಸ್ಕೊಳ್ಬೇಕಾಗತ್ತೆ. ಕಟ್ಟಿಸ್ಕೊಳ್ಬೇಕಾದ್ರೂ ಕೂಡ ಬೇರೆ ಮಂತ್ರ ಇದೆ. ಮೊದಲು ಈ ದಾರವನ್ನು ಕೈಯಲ್ಲಿ ಹಿಡಿದಾಗ ನೀವು ತಾಯಿ ಹತ್ರ ಕೇಳ್ಕೊಳ್ಬೇಕು. ಭಕ್ತಪ್ರಿಯೇ ಮಹಾದೇವಿ ಸರ್ವೈಶ್ವರ್ಯ ಪ್ರದಾಯಿನಿ ಸೂತ್ರಂ ತೇ ಧಾರಯಿಷ್ಯಾಮಿ ಮಮಾಭೀಷ್ಟಂ ಸದಾ ಕುರು ಅಂತ ನೀವು ಮೊದಲು ಗೌರಿ ಹತ್ರ ಈ ದಾರವನ್ನು ಹಿಡಿದು ತಾಯಿ ಹತ್ರ ಕೇಳ್ಕೊಳ್ಬೇಕು. ಈಗ ವ್ರತದ ದಾರವನ್ನು ಕಟ್ಸ್ಕೊಳ್ಬೇಕಾದ್ರೆ ಹೇಳುವಂತಹ ಮಂತ್ರ ಕರಿಷ್ಯಾಮಿ ವ್ರತಂ ದೇವಿ ತದ್ಭಕ್ತ್ರ್ಯ ತತ್ಪರಾಯಣ ಸೂತ್ರಂ ಬಧ್ನಾಮಿ ಸುಭಗೆ ಸರ್ವಸಂಪತ್ ಸಮೃದ್ಧಯೇ ಅಂತ ಹೇಳ್ಕೊಂಡು ನೀವು ಈ ದಾರವನ್ನು ಕೈಗೆ ಕಟ್ಟಿಸ್ಕೊಳ್ಬೇಕಾಗತ್ತೆ. ಹಾಗೆ ನೀವು ಬೇರೆಯವ್ರ ಹತ್ರ ಕಟ್ಟಿಸ್ಕೊಳ್ಳೋದ್ರಿಂದ ಮುತ್ತೈದೆಯರಾಗಿದ್ದರೆ ಅವರಿಗೆ ತಾಂಬೂಲ ದಕ್ಷಿಣೆ ಸಹಿತವಾಗಿ ನೀವು ಅವರ ಕೈಲಿ ದಾರವನ್ನು ಕಟ್ಟಿಸ್ಕೊಳ್ಬೇಕು. ಅವರಿಗೆ ಅಂದರೆ ತಾಂಬೂಲವನ್ನು ಕೊಟ್ಟು ನೀವು ಕಟ್ಟಿಸ್ಕೊಳ್ಬೇಕಾಗತ್ತೆ. ಹಾಗೆ ನೀವು ಕಟ್ಟಿಸ್ಕೊಳ್ಬೇಕಾದ್ರೆ ದಾರವನ್ನು ನಿಮ್ಮ ಕೈಯಲ್ಲಿ ಹಣ್ಣನ್ನು ಹಿಡಿದು ನಂತರ ನೀವು ಕೈಗೆ ದಾರವನ್ನು ಕಟ್ಟಿಸ್ಕೊಳ್ಬೇಕು. ಈಗ ಪೂಜೆಯ ಸಮರ್ಪಣೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಪೂಜಿತಂ ಮಯಾ ದೇವಿ ಪರಿಪೂರ್ಣಂ ತದಸ್ತು ಮೇ. ಅನೇನ ಸ್ವರ್ಣಗೌರಿ ಪೂಜನೇನ ಭಗವಾನ್ ಶ್ರೀ ಪಾರ್ವತಿ ಪರಮೇಶ್ವರ ಪ್ರಿಯತಾಂ ಪ್ರಿಯತೋ ಭವತು, ಶ್ರೀ ಶಿವಾರ್ಪಣಮಸ್ತು. ಅಥವಾ ನೀವು ಕೃಷ್ಣನಿಗೆ ಒಂದು ಪ ನಾರಾಯಣನಿಗೆ ಹೇಳೋದಿದ್ರೆ ಶ್ರೀ ಕೃಷ್ಣಾರ್ಪಣಮಸ್ತು ಅಂತಲೂ ಕೂಡ ಹೇಳ್ಕೊಳ್ಬಹುದು. ಮೂರು ಬಾರಿ ಹೇಳಿ ನೀವು ಪೂಜೆಯ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇಲ್ಲಿಗೆ ಪೂರ್ತಿಯಾಗಿ ಸ್ವರ್ಣಗೌರಿಯ ಷೋಡಶೋಪಚಾರ ಪೂಜೆ ಮುಕ್ತಾಯ ಆಗುತ್ತೆ. ಹಾಗೆ ಗೌರಿಗೆ ಹದಿನಾರು ಹೂರಣಗಳ ಆರತಿಯನ್ನು ಕೂಡ ಮಾಡ್ತಾರೆ. ಬಹಳ ಪ್ರೀತಿ ಗೌರಿಗೆ, ಹಾಗಾಗಿ ನೀವು ಆರತಿಗೆ ಒಂದು ಹೂರಣದ ಆರತಿಯನ್ನು ಕೂಡ ಮಾಡ್ಕೊಳ್ಬಹುದು. ಹಾಗೆ ಕಡೆಯದಾಗಿ ಕೆಂಪು ನೀರಿನ ಆರತಿಯನ್ನು ಕೂಡ ದೇವಿಗೆ ಮಾಡಬೇಕಾಗತ್ತೆ. ಈಗ ಬಹಳ ಮುಖ್ಯವಾಗಿ ತಾಯಿಗೆ ಬಾಗಿನವನ್ನು ಕೊಡೋದು ಯಾವಾಗ ಅಂತಂದರೆ ಪೂಜೆ ಎಲ್ಲ ಆದಮೇಲೆ ಬಾಗಿನವನ್ನು ಕೊಡಬೇಕಾಗತ್ತೆ. ಹಾಗೆ ಮೊದಲನೇ ಬಾಗಿನ ತಾಯಿಗೆ ಕೊಟ್ಟು ನಂತರ ನೀವು ಉಳಿದಂಥ ಬಾಗಿನವನ್ನು ಬೇರೆಯವರಿಗೆ ಕೊಡಬಹುದು. ಕನಿಷ್ಠ ಈಗ ಮದುವೆ ಹೊಸತರಲ್ಲಿ ಹದಿನಾರು ಬಾಗಿನವನ್ನು ಕೊಡ್ತಾರೆ, ನಂತರ ಒಂಬತ್ತು ಅಥವಾ ಐದು ಈ ರೀತಿಯಲ್ಲಿ ಕೊಡ್ತಾರೆ. ಅದು ನಿಮ್ಮ ಶಕ್ತಿ ಅನುಸಾರ. ಹಾಗೆ ಗೌರಿ ಹಬ್ಬದಂದು ವಾಯನ ದಾನಕ್ಕೂ ಕೂಡ ಬಹಳಷ್ಟು ಮಹತ್ವವಿದೆ. ಬ್ರಾಹ್ಮಣ ಮುತ್ತೈದೆಗೆ ಕೊಡುವಂತಹ ದಾನ ಆಗಿದೆ. ಈ ವಾಯನ ದಾನಕ್ಕಾಗಿ ಬಾಳೆ ಎಲೆ ಮೇಲೆ ಅರ್ಧ ಸೇರು ಅಕ್ಕಿ, ಹಾಗೆ ಸಿಪ್ಪೆ ಇರುವಂಥ ಎರಡು ತೆಂಗಿನಕಾಯಿ, ಐದು ವೀಳ್ಯದೆಲೆ, ಅಡಿಕೆ ಮತ್ತು ಹಣ್ಣುಗಳನ್ನು ಇಟ್ಟು ನೀವು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ದಕ್ಷಿಣೆಯನ್ನು ಇಟ್ಟು ಕುಡಿ ಬಾಳೆ ಎಲೆಯನ್ನು ಅದರ ಮೇಲೆ ಮುಚ್ಚಿ ನೀವು ಆ ಗೌರಿಯ ಬಳಿ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ಒಬ್ಬ ಬ್ರಾಹ್ಮಣ ಮಹಿಳೆಗೆ ನೀವು ದಾನವನ್ನು ಮಾಡಬೇಕಾಗತ್ತೆ. ಹಾಗೆ ಈ ಪೂಜೆಯ ಸಂಪೂರ್ಣ ಫಲ ನನಗೆ ಪ್ರಾಪ್ತಿಯಾಗಲಿ ಅಂತ ಹೇಳಿ ನೀವು ಆ ದಾನವನ್ನು ಗೌರಿಯ ಬಳಿ ಇಟ್ಟು ಆ ಮುತ್ತೈದೆಗೆ ಕೊಟ್ಟು ಅವರ ಹತ್ರ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ಸ್ವರ್ಣಗೌರಿ ವ್ರತದ ಆಚರಣೆ ಪೂಜಾ ವಿಧಾನ ಆಗಿತ್ತು. ಹಾಗೆ ಈ ವಿಡಿಯೋದಲ್ಲಿ ಒಂದು ಸ್ವರ್ಣಗೌರಿ ವ್ರತಕಥೆಯನ್ನು ಹಂಚ್ಕೊಳ್ಳೋಕ್ಕೆ ಆಗಿಲ್ಲ, ಕಾರಣ ಈಗಾಗಲೇ ವಿಡಿಯೋ ತುಂಬ ಲೆಂತಿ ಆಗಿರೋದ್ರಿಂದ ಹಂಚ್ಕೊಳ್ಳೋಕ್ಕೆ ಆಗಿಲ್ಲ. ನನ್ನ ಮುಂದಿನ ವಿಡಿಯೋದಲ್ಲಿ ಗಣೇಶನನ್ನು ಕೂರಿಸಲು ಯಾವ ಒಂದು ಶುಭ ಸಮಯ ಇದೆ, ಹಾಗೆ ಹೇಗೆ ವಿಘ್ನೇಶ್ವರನ ಆರಾಧನೆಯನ್ನು ಮಾಡ್ಕೊಳ್ಬೇಕು ಮತ್ತು ವ್ರತಕಥೆ ಏನು ಎಲ್ಲದರ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.